ಈಗ ಕಣ್ಣಿನ ಭಾಗಕ್ಕೆ ಮುಗಿದ ನಂತರ ಈಗ ನಾವು ಕತ್ತಿನ ಭಾಗಕ್ಕೆ ಅಭ್ಯಾಸವನ್ನು ಮಾಡೋಣ. ಕತ್ತಿನ ಭಾಗದಲ್ಲಿ ಇರುವಂಥ ಎಲ್ಲ ನೋವನ್ನು, ಒತ್ತಡವನ್ನು ತೆಗೆದಾಕೋಕೆ ಈ ಒಂದು ಅಭ್ಯಾಸ ತುಂಬ ಸಹಾಯ ಮಾಡುತ್ತೆ. ಎಲ್ಲರಿಗೂ ಆ ಒಂದು ಸ್ಟ್ರೆಸ್ಸಿಂದ ಭುಜದ ಭಾಗದಲ್ಲಿ ಏನು ಭಾರ ಇರುತ್ತೆ, ಒತ್ತಡ ಇರುತ್ತೆ, ನೋವಿರುತ್ತೆ. ಸಾಕಷ್ಟು ನಾವು ಲ್ಯಾಪ್ಟಾಪ್ನ ನೋಡಿ, ಮೊಬೈಲ್ನ ನೋಡಿ ಕತ್ತಿನ ಭಾಗದಲ್ಲಿ ಏನು ನೋವು ಬಂದಿರುತ್ತೆ, ಅದೆಲ್ಲವನ್ನು ಈ ಒಂದು ಅಭ್ಯಾಸದ ಮೂಲಕ ಸಮಾಧಾನಗೊಳಿಸುವ ಪ್ರಯತ್ನ ಮಾಡೋಣ. ಹಾಗಾಗಿ ಮೊದಲು ನಿಂತು ಮಾಡಿದ್ರೆ ಈ ಅಭ್ಯಾಸವನ್ನು ತುಂಬ ಒಳ್ಳೆಯದು. ಕೂತು ಮಾಡೋದು ನಾನು ಸಜೆಸ್ಟ್ ಮಾಡಲ್ಲ ನಿಮಗೆ, ಆದಷ್ಟು ನಿಂತು ಮಾಡೋಣ. ಎರಡು ಪಾದದ ಮೇಲೆ ಸಮಭಾರ ಬಿಡಿ. ಬೆನ್ನನ್ನು ನೇರವಾಗಿ ಇಟ್ಕೊತ ಕತ್ತಿನ ಭಾಗಕ್ಕೆ ಮಾತ್ರ ನಿಮ್ಮ ಗಮನವನ್ನು ತಗೊಂತ ಉಸಿರನ್ನು ತಗೊಳ್ಳುವಾಗ ನಿಧಾನವಾಗಿ ಕತ್ತಿನ ಭಾಗವನ್ನು ಮೇಲ್ಗಡೆ ಸ್ಟ್ರೆಚ್ ಮಾಡಿ ಸಂಪೂರ್ಣವಾಗಿ ಮೇಲ್ಗಡೆ ಎತ್ತುವ ಪ್ರಯತ್ನ ಮಾಡೋಣ. ಕತ್ತಿನ ಮುಂಭಾಗದಲ್ಲಿ ಈ ಒಂದು ಸ್ಟ್ರೆಚ್ ನಿಮಗೆ ಫೀಲ್ ಆಗೋ ಥರ ನಿಧಾನವಾಗಿ ಕತ್ತನ್ನು ಮೇಲ್ಭಾಗಕ್ಕೆ ಎತ್ತಿ ಉಸಿರನ್ನು ಬಿಡ್ತಾ ಅದೇ ರೀತಿ ನಿಧಾನವಾಗಿ ಕತ್ತನ್ನು ಕೆಳಭಾಗಕ್ಕೆ ಚೆನ್ನಾಗಿ ಸ್ಟ್ರೆಚ್ ಮಾಡೋಣ. ಎಷ್ಟು ಸಾಧ್ಯವೋ ಅಷ್ಟು ನಿಧಾನವಾಗಿ ಕೆಳಭಾಗಕ್ಕೆ ಕತ್ತನ್ನು ಸ್ಟ್ರೆಚ್ ಮಾಡುವ ಪ್ರಯತ್ನ ಮಾಡೋಣ. ನಮ್ಮ ಗಲ್ಲದ ಭಾಗ ಕುತ್ತಿಗೆಗೆ ಸಂಪೂರ್ಣವಾಗಿ ತಾಕಿರೋದನ್ನು ಗಮನಿಸಿ. ಅದೇ ರೀತಿ ನಿಧಾನವಾಗಿ ಮೇಲ್ಭಾಗಕ್ಕೆ ಎತ್ತುವ ಪ್ರಯತ್ನ ಮಾಡೋಣ. ಉಸಿರನ್ನು ತಗೊಂತ ಎಷ್ಟು ಸಾಧ್ಯವೋ ಅಷ್ಟು ಮೇಲ್ಭಾಗಕ್ಕೆ ಎತ್ತಿ. ಅದೇ ರೀತಿ ಉಸಿರನ್ನು ಬಿಡ್ತಾ ನಿಧಾನವಾಗಿ ಕತ್ತನ್ನು ಕೆಳಭಾಗಕ್ಕೆ ಬೆಂಡ್ ಮಾಡುವ ಪ್ರಯತ್ನ ಮಾಡೋಣ. ನಿಧಾನವಾಗಿ ಉಸಿರನ್ನು ತಗೊಂತ ಮತ್ತೊಂದು ಬಾರಿ ಮೇಲ್ಭಾಗಕ್ಕೆ ನೋಡುವ ಪ್ರಯತ್ನ ಮಾಡೋಣ. ಇದನ್ನು ಹತ್ತು ಬಾರಿ ಮಾಡುವ ಪ್ರಯತ್ನ ಮಾಡೋಣ. ಸಂಪೂರ್ಣವಾಗಿ ಉಸಿರನ್ನು ತಗೊಂತ ಎಷ್ಟು ಸಾಧ್ಯವೋ ಅಷ್ಟು ಮೇಲೆ ನೋಡಿ. ಮುಂಭಾಗದಲ್ಲಿ ಆಗ್ತಾ ಇರುವಂಥ ಸ್ಟ್ರೆಚ್ಚನ್ನು ಗಮನಿಸಿ. ನಿಧಾನವಾಗಿ ಕೆಳಭಾಗಕ್ಕೆ ನೋಡುವ ಪ್ರಯತ್ನ ಮಾಡೋಣ. ಕತ್ತಿನ ಹಿಂಭಾಗದಲ್ಲಿ ಆಗ್ತಾ ಇರುವಂಥ ಸ್ಟ್ರೆಚ್ಚನ್ನು ಗಮನಿಸೋಣ. ಸೊ ಮೂರು ಬಾರಿ ಆದಮೇಲೆ ಕಣ್ಣನ್ನು ಮುಚ್ಚುತ್ತಾ ಉಳಿದ ಏಳು ಬಾರಿ ಮಾಡುವ ಪ್ರಯತ್ನ ಮಾಡೋಣ. ಸೊ ಅದೇ ರೀತಿ ನಿಧಾನವಾಗಿ ಉಸಿರನ್ನು ತಗೊಂತ ಉಸಿರಿನ ಜೊತೆಗೆ ಮೇಲ್ಗಡೆ ನೋಡುವ ಪ್ರಯತ್ನ ಮಾಡೋಣ.
ಅದೇ ರೀತಿ ಉಸಿರನ್ನು ಬಿಡ್ತಾ ನಿಧಾನವಾಗಿ ಕೆಳಗಡೆ ನೋಡುವ ಪ್ರಯತ್ನ ಮಾಡೋಣ. ನಿಮಗೆ ಎಷ್ಟು ಸಾಧ್ಯವೋ ಅಷ್ಟು ನಿಧಾನವಾಗಿ ಮಾಡಿದ್ರೆ ಒಳ್ಳೆಯದು. ಸೊ ನಿಧಾನವಾಗಿ ಮಾಡೋಣ. ಹತ್ತು ಬಾರಿ ಇದೇ ರೀತಿ ಮಾಡಿದ ನಂತರ ನಿಧಾನವಾಗಿ ಕಣ್ಣನ್ನು ಹಾಗೆ ಮುಚ್ಚುತ್ತಾ ದೇಹವನ್ನು ವಿಶ್ರಾಂತಿಗೆ ಜಾರಿಸೋಣ. ಮೂವತ್ತು ಸೆಕೆಂಡ್ಗಳ ಕಾಲ ನಿಧಾನವಾಗಿ ವಿಶ್ರಾಂತಿಗೊಳಿಸಿ. ಮೂವತ್ತು ಸೆಕೆಂಡ್ಗಳ ನಂತರ ನಿಧಾನವಾಗಿ ಕಣ್ಣನ್ನು ಬಿಡ್ತಾ ಎರಡನೆಯ ಅಭ್ಯಾಸಕ್ಕೆ ಹೋಗೋಣ. ಮೊದಲನೆಯ ಅಭ್ಯಾಸ ಮೇಲೆ ಕೆಳಗಡೆ ಮುಗಿದ ನಂತರ ಎರಡನೆಯ ಅಭ್ಯಾಸ ನಮ್ಮ ಎಡಭಾಗ ಹಾಗೂ ಬಲಭಾಗಕ್ಕೆ ನೋಡುವ ಪ್ರಯತ್ನ ಮಾಡೋಣ. ಈಗ ಉಸಿರಿನ ಜೊತೆಯಲ್ಲಿ ಮಾಡೋಣ. ಎಷ್ಟು ನಿಧಾನವಾಗಿ ಮಾಡ್ತೀರೋ ಅಷ್ಟು ಸೂಕ್ಷ್ಮವಾಗಿ ನಮ್ಮ ದೇಹ ಆರೋಗ್ಯದ ಸ್ಥಿತಿಯಲ್ಲಿ ಬರೋದಕ್ಕೆ ಸಹಾಯ ಮಾಡುತ್ತೆ. ಹಾಗಾಗಿ ನಿಧಾನವಾಗಿ ಉಸಿರನ್ನು ತಗೊಂತ ದೇಹವನ್ನು ಮಧ್ಯಭಾಗದಲ್ಲಿ ಇಟ್ಕೊತ ಉಸಿರನ್ನು ಬಿಡ್ತಾ ನಿಧಾನವಾಗಿ ಎಡಭಾಗಕ್ಕೆ ನೋಡುವ ಪ್ರಯತ್ನ ಮಾಡಿ. ಸಂಪೂರ್ಣವಾಗಿ ಎಡಭಾಗಕ್ಕೆ ನೋಡುವ ಪ್ರಯತ್ನ ಮಾಡೋಣ. ಹಾಗೆ ಉಸಿರನ್ನು ತಗೊಂತ ನಿಧಾನವಾಗಿ ಮಧ್ಯಭಾಗಕ್ಕೆ ಬನ್ನಿ. ಉಸಿರನ್ನು ಬಿಡ್ತಾ ನಿಧಾನವಾಗಿ ಎಡಭಾಗಕ್ಕೆ ನೋಡುವ ಪ್ರಯತ್ನ ಮಾಡಿ. ನಿಮಗೆ ಎಷ್ಟು ಸಾಧ್ಯವೋ ಅಷ್ಟು ಎಡಭಾಗಕ್ಕೆ ಕತ್ತಿನ ಭಾಗವನ್ನು ಮಾತ್ರ ತಿರುಗಿಸುವ ಪ್ರಯತ್ನ ಮಾಡೋಣ. ಭುಜದ ಭಾಗ ಅಲ್ಲೇ ಇರಲಿ, ಅದನ್ನು ಗಮನಿಸ್ತಾ ಯಾವುದೇ ಬೇರೆ ಭಾಗಗಳು ಚಲನೆಯಲ್ಲಿ ಇಲ್ಲದೆ ಕತ್ತಿನ ಭಾಗವು ಮಾತ್ರ ಬರುವ ರೀತಿಯಲ್ಲಿ ಗಮನ ಕೊಟ್ಟು ಮಾಡೋಣ. ನಿಧಾನವಾಗಿ ಹಾಗೆ ಮಧ್ಯಭಾಗಕ್ಕೆ ಬನ್ನಿ. ಮತ್ತೊಂದು ಬಾರಿ ಉಸಿರನ್ನು ತಗೊಳ್ಳಿ. ಕತ್ತನ್ನು ಮಧ್ಯಭಾಗದಲ್ಲಿ ಇಟ್ಕೊತ ಉಸಿರನ್ನು ಬಿಡ್ತಾ ನಿಧಾನವಾಗಿ ನಿಧಾನವಾಗಿ ಬಲಭಾಗಕ್ಕೆ ನೋಡುವ ಪ್ರಯತ್ನ ಮಾಡೋಣ. ಹಾಗೆ ಮತ್ತೆ ಉಸಿರನ್ನು ತಗೊಂತ ನಿಧಾನವಾಗಿ ಬಲಭಾಗಕ್ಕೆ ಬನ್ನಿ. ಉಸಿರನ್ನು ಬಿಡ್ತಾ ಮತ್ತೆ ಎಡಭಾಗಕ್ಕೆ ನಿಧಾನವಾಗಿ ನಿಧಾನವಾಗಿ ನೋಡುವ ಪ್ರಯತ್ನ ಮಾಡಿ.
ಹಾಗೆ ಉಸಿರನ್ನು ತಗೊಂತ ಮತ್ತೆ ಮಧ್ಯಭಾಗಕ್ಕೆ ಬರೋಣ. ಇದೇ ರೀತಿ ಹತ್ತು ಬಾರಿ ಕಣ್ಣುಗಳನ್ನು ಮುಚ್ಚುತ್ತಾ ಅಭ್ಯಾಸವನ್ನು ಮಾಡುವ ಪ್ರಯತ್ನ ಮಾಡೋಣ. ಹತ್ತು ಬಾರಿ ಮಾಡುವ ಪ್ರಯತ್ನ ಮಾಡೋಣ. ಉಸಿರನ್ನು ತಗೊಳ್ಳಿ, ಹಾಗೆ ಉಸಿರನ್ನು ಬಿಡ್ತಾ ನಿಧಾನವಾಗಿ ಬಲಭಾಗಕ್ಕೆ ತಿರುಗುವ ಪ್ರಯತ್ನ ಮಾಡಿ. ಮತ್ತೆ ಉಸಿರನ್ನು ತಗೊಂತ ನಿಧಾನವಾಗಿ ಮಧ್ಯಭಾಗಕ್ಕೆ ಬನ್ನಿ. ಹಾಗೆ ಉಸಿರನ್ನು ಬಿಡ್ತಾ ನಿಧಾನವಾಗಿ ಎಡಭಾಗಕ್ಕೆ ತಿರುಗುವ ಪ್ರಯತ್ನ ಮಾಡೋಣ. ಉಸಿರನ್ನು ತಗೊಂತ ಮತ್ತೆ ಮಧ್ಯಭಾಗಕ್ಕೆ ಬನ್ನಿ. ಸಂಪೂರ್ಣ ಹತ್ತು ಬಾರಿ ಮುಗಿದ ನಂತರ ನಿಧಾನವಾಗಿ ಹಾಗೆ ಕಣ್ಣನ್ನು ಮುಚ್ಚುತ್ತಾ ಕತ್ತಿನ ಭಾಗವನ್ನು ವಿಶ್ರಾಂತಿಗೊಳಿಸುವ ಪ್ರಯತ್ನ ಮಾಡೋಣ. ಸಂಪೂರ್ಣ ಕತ್ತಿನ ಭಾಗವನ್ನು ವಿಶ್ರಾಂತಿಗೊಳಿಸಿದ ನಂತರ ನಿಧಾನವಾಗಿ ಕಣ್ಣನ್ನು ಬಿಡಿ. ಮೂರನೇ ಹಂತದ ಅಭ್ಯಾಸಕ್ಕೆ ಹೋಗೋಣ. ಈಗ ಕತ್ತಿನ ಬಲಗಡೆ ಭಾಗ ಎಡಗಡೆಯ ಭಾಗ ಬಾಗಿಸುವ ಪ್ರಯತ್ನ ಮಾಡೋಣ. ಸೊ ಉಸಿರನ್ನು ತಗೊಂತ ನೇರವಾಗಿ ಇರಲಿ ನಿಮ್ಮ ಕತ್ತು. ಉಸಿರನ್ನು ಬಿಡ್ತಾ ಎಷ್ಟು ಸಾಧ್ಯವೋ ಅಷ್ಟು ನಿಧಾನವಾಗಿ ಬಲಭಾಗಕ್ಕೆ ಬೆಂಡ್ ಮಾಡುವ ಪ್ರಯತ್ನ ಮಾಡೋಣ. ಎಷ್ಟು ಸಾಧ್ಯವೋ ಅಷ್ಟು ಬಾಗಿಸುವ ಪ್ರಯತ್ನ ಮಾಡೋಣ. ಸೊ ಭುಜದ ಭಾಗ ನೇರವಾಗಿರಲಿ, ಕೇವಲ ಕತ್ತಿನ ಭಾಗವನ್ನು ಮಾತ್ರ ಬಾಗಿಸುವ ಪ್ರಯತ್ನ ಮಾಡೋಣ. ಈ ಆಪೋಸಿಟ್ ಸೈಡಲ್ಲಿ ಆಗ್ತಾ ಇರುವಂಥ ಈ ಒಂದು ಸ್ಟ್ರೆಚ್ಚನ್ನು ಗಮನಿಸ್ತಾ, ಇಲ್ಲಿ ಆಗ್ತಾ ಇರುವಂಥ ಕಂಪ್ರೆಷನನ್ನು ಅಬ್ಸರ್ವ್ ಮಾಡ್ತಾ ನಿಧಾನವಾಗಿ ಎಷ್ಟು ಸಾಧ್ಯವೋ ಅಷ್ಟು ಕಿವಿಯ ಭಾಗ ಭುಜದ ಭಾಗಕ್ಕೆ ತಾಕುವ ರೀತಿಯಲ್ಲಿ ಬಾಗಿಸುವ ಪ್ರಯತ್ನ ಮಾಡೋಣ. ಅದೇ ರೀತಿ ನಿಧಾನವಾಗಿ ಮೇಲ್ಭಾಗಕ್ಕೆ ಬರೋಣ. ಉಸಿರನ್ನು ತಗೊಂತ ಮತ್ತೆ ಉಸಿರನ್ನು ಬಿಡ್ತಾ ನಿಧಾನವಾಗಿ ಎಡಭಾಗಕ್ಕೆ ಬಾಗಿಸುವ ಪ್ರಯತ್ನ ಮಾಡೋಣ. ಬೆಂಡ್ ಮಾಡಿ ಎಷ್ಟು ಸಾಧ್ಯವೋ ಅಷ್ಟು ಎಡಭಾಗಕ್ಕೆ ಬಾಗಿಸ್ತಾ ಬಲಭಾಗದಲ್ಲಿ ಆಗ್ತಾ ಇರುವಂಥ ಈ ಒಂದು ಸ್ಟ್ರೆಚ್ಚನ್ನು ಗಮನಿಸಿ, ಎಡಭಾಗದಲ್ಲಿ ಆಗ್ತಾ ಇರುವಂಥ ಕಂಪ್ರೆಷನನ್ನು ಗಮನಿಸ್ತಾ ಎಷ್ಟು ಸಾಧ್ಯವೋ ಅಷ್ಟು ನಮ್ಮ ಎಡಗಿವಿ ಎಡಭುಜಕ್ಕೆ ತಾಕ್ತಾ ಇರುವ ರೀತಿಯಲ್ಲಿ ಬಾಗಿಸುವ ಪ್ರಯತ್ನ ಮಾಡೋಣ. ನಿಧಾನವಾಗಿ ಮೇಲ್ಭಾಗಕ್ಕೆ ಬನ್ನಿ. ಹಾಗೆ ಉಸಿರನ್ನು ತಗೊಂತಾ ಮತ್ತೆ ಉಸಿರನ್ನು ಬಿಡ್ತಾ ನಿಧಾನವಾಗಿ ಎಡಭಾಗಕ್ಕೆ ಬಾಗಿಸುವ ಪ್ರಯತ್ನ ಮಾಡೋಣ. ಸೊ ಕಣ್ಣನ್ನು ಮುಚ್ತಾ ನಿಧಾನವಾಗಿ ಅಭ್ಯಾಸವನ್ನು ಮಾಡೋಣ. ಬಲಭಾಗಕ್ಕೆ ಬಾಗಿಸೋಣ ಮೊದಲು. ನಿಧಾನವಾಗಿ ಕಣ್ಣನ್ನು ಮುಚ್ತಾ ಎಷ್ಟು ಸಾಧ್ಯವೋ ಅಷ್ಟು ಬಲಭಾಗಕ್ಕೆ ಬಾಗಿಸುವ ಪ್ರಯತ್ನ ಮಾಡೋಣ.
ಅದೇ ರೀತಿ ನಿಧಾನವಾಗಿ ಮಧ್ಯಭಾಗಕ್ಕೆ ಬರ್ತಾ ಉಸಿರನ್ನು ತಗೊಳ್ಳಿ. ಉಸಿರನ್ನು ಬಿಡ್ತಾ ನಿಧಾನವಾಗಿ ಎಡಭಾಗಕ್ಕೆ ಬಾಗಿಸುವ ಪ್ರಯತ್ನ ಮಾಡೋಣ. ನಿಧಾನವಾಗಿ ಮಧ್ಯಭಾಗಕ್ಕೆ ಬರೋಣ. ಉಸಿರನ್ನು ತಗೊಳ್ಳಿ ಆಳವಾಗಿ, ದೀರ್ಘವಾಗಿ. ಇದೇ ರೀತಿ ಹತ್ತು ಬಾರಿ ಮಾಡುವ ಪ್ರಯತ್ನ ಮಾಡೋಣ. ಆಳವಾಗಿ ದೀರ್ಘವಾಗಿ ಉಸಿರನ್ನು ತಗೊಳ್ಳಿ, ಕತ್ತನ್ನು ನೇರವಾಗಿ ಇಟ್ಕೊಳ್ಳಿ. ನಿಧಾನವಾಗಿ ಬಲಭಾಗಕ್ಕೆ ಬಾಗಿಸುವ ಪ್ರಯತ್ನ ಮಾಡೋಣ. ಎಷ್ಟು ಸಾಧ್ಯವೋ ಅಷ್ಟು ಬಲಭಾಗಕ್ಕೆ ಸಂಪೂರ್ಣವಾಗಿ ಬಾಗಿಸುವ ಪ್ರಯತ್ನ ಮಾಡೋಣ. ಹಾಗೆ ನಿಧಾನವಾಗಿ ಮೇಲ್ಭಾಗಕ್ಕೆ ಬರ್ತಾ ಉಸಿರನ್ನು ತಗೊಳ್ಳಿ. ನಿಧಾನವಾಗಿ ಎಡಭಾಗಕ್ಕೆ ಬಾಗಿಸುವ ಪ್ರಯತ್ನ ಮಾಡೋಣ. ಉಸಿರನ್ನು ಬಿಡ್ತಾ ಎಡಭಾಗಕ್ಕೆ ಬಾಗಿಸುವ ಪ್ರಯತ್ನ ಮಾಡೋಣ. ಅದೇ ರೀತಿ ನಿಧಾನವಾಗಿ ಮಧ್ಯಭಾಗಕ್ಕೆ ಬನ್ನಿ. ಇದೇ ರೀತಿ ಹತ್ತು ಬಾರಿ ಅಭ್ಯಾಸವನ್ನು ಮಾಡುವ ಪ್ರಯತ್ನ ಮಾಡೋಣ. ಹತ್ತು ಬಾರಿಯ ನಂತರ ಕಣ್ಣನ್ನು ಮುಚ್ಚಿ ಹಾಗೆ ವಿಶ್ರಾಂತಿಗೆ ನಮ್ಮ ಕತ್ತಿನ ಭಾಗವನ್ನು ಜಾರಿಸುವ ಪ್ರಯತ್ನ ಮಾಡಿ. ಕತ್ತಿನ ಭಾಗದಲ್ಲಿ ಆಗ್ತಾ ಇರುವಂಥ ರಕ್ತ ಚಲನೆಯನ್ನು ಗಮನಿಸಿ. ಕತ್ತಿನ ಭಾಗ ವಿಶ್ರಾಂತಿಗೆ ಜಾರ್ತಾ ಇರೋದನ್ನು ಗಮನಿಸಿ. ನಮ್ಮ ಮನಸ್ಸಿನ ಭಾಗ ಸಂಪೂರ್ಣ ಹಗುರವಾಗ್ತಾ ಇರೋದನ್ನ, ತಿಳಿ ಆಗ್ತಾ ಇರೋದನ್ನು ಗಮನಿಸಿ. ಹತ್ತು ಬಾರಿಯ ನಂತರ ನಿಧಾನವಾಗಿ ಉಸಿರಾಟದ ಮೇಲೆ ಗಮನ ಕೊಡ್ತಾ ಉಸಿರಾಟವನ್ನು ವಿಶ್ರಾಂತಿಗೊಳಿಸಿ. ಸಂಪೂರ್ಣ ವಿಶ್ರಾಂತಿಯ ನಂತರ ನಿಧಾನವಾಗಿ ಕಣ್ಣನ್ನು ಬಿಡಿ. ಸಂಪೂರ್ಣವಾಗಿ ಕಣ್ಣನ್ನು ಬಿಡ್ತಾ ಕತ್ತಿನ ಭಾಗವನ್ನು ವಿಶ್ರಾಂತಿಗೊಳಿಸುವ ಪ್ರಯತ್ನ ಮಾಡೋಣ. ನಾಲ್ಕನೇ ಹಂತದ ಅಭ್ಯಾಸಕ್ಕೆ ಹೋಗೋಣ. ಈ ನಾಲ್ಕನೇ ಹಂತದಲ್ಲಿ ಕತ್ತನ್ನು ಬಲಭಾಗದಿಂದ ಎಡಭಾಗಕ್ಕೆ ಸೆಮಿ ಸರ್ಕಲ್ ಮಾತ್ರ ಮಾಡುವ ಪ್ರಯತ್ನ ಮಾಡೋಣ. ಸೊ ಬಲಭಾಗದಿಂದ ಎಡಭಾಗಕ್ಕೆ ನಿಧಾನವಾಗಿ ನಮ್ಮ ಕತ್ತನ್ನು ತಿರುಗಿಸುವ ಪ್ರಯತ್ನ ಮಾಡೋಣ. ಸೊ ಏನು ಮಾಡಬೇಕು? ಮೊದಲು ಮೊದಲು ಬಲಭಾಗದಿಂದ ಶುರು ಮಾಡಬೇಕು. ಹಾಗಾಗಿ ನಿಧಾನವಾಗಿ ಕತ್ತನ್ನು ಬೆಂಡ್ ಮಾಡ್ತಾ ಬಲಭಾಗದ ನಮ್ಮ ಕತ್ತಿನ ಮೂಳೆಯ ತುದಿಯ ಭಾಗಕ್ಕೆ ನಮ್ಮ ಗಲ್ಲವನ್ನು ತಾಕಿಸ್ತಾ ನಿಧಾನವಾಗಿ ಕೇವಲ ಮುಂಭಾಗದಲ್ಲಿ ತಿರುಗಿಸುವ ಪ್ರಯತ್ನ ಮಾಡೋಣ ಎಡಭಾಗದವರೆಗೂ. ಎಡಭಾಗದ ಎಲ್ಲಿಯವರೆಗೂ ಮಾಡಬೇಕು? ಆ ಮತ್ತೆ ಕತ್ತಿನ ಮೂಳೆಯ ತುದಿಯ ಭಾಗದವರೆಗೂ ಮಾತ್ರ ಮಾಡುವ ಪ್ರಯತ್ನ ಮಾಡೋಣ. ಅದೇ ರೀತಿ ಮತ್ತೆ ಎಡಭಾಗದಿಂದ ನಿಧಾನವಾಗಿ ಬಲಭಾಗಕ್ಕೆ ತಗೊಂಡು ಬರ್ತಾ ಅದೇ ರೀತಿ ನಿಧಾನವಾಗಿ ಬಲಭಾಗದಿಂದ ಸೊ ಇದೇ ರೀತಿ ಹತ್ತು ಬಾರಿ ಮಾಡುವ ಪ್ರಯತ್ನ ಮಾಡೋಣ. ಎಡಭಾಗದಿಂದ ನಿಧಾನವಾಗಿ ಬಲಭಾಗಕ್ಕೆ ತಗೊಂಡು ಬನ್ನಿ, ಬಲಭಾಗದಿಂದ ನಿಧಾನವಾಗಿ ಎಡಭಾಗಕ್ಕೆ ತಗೊಂಡ್ಬನ್ನಿ. ನಮ್ಮ ಉಸಿರಾಟ ನಾರ್ಮಲ್ ಆಗಿರಲಿ. ಹತ್ತು ಬಾರಿ ಮುಗಿದ ನಂತರ ನಿಧಾನವಾಗಿ ಕತ್ತನ್ನು ವಿಶ್ರಾಂತಿಗೊಳಿಸೋಣ. ಕಣ್ಣನ್ನು ಮುಚ್ಚುತ್ತಾ ಕತ್ತಿನ ಮುಂಭಾಗವನ್ನು ಸಂಪೂರ್ಣ ವಿಶ್ರಾಂತಿಗೊಳಿಸೋಣ. ಕಣ್ಣನ್ನು ಮುಚ್ಚುತ್ತಾ ಉಸಿರಾಟದ ಮೇಲೆ ಗಮನವನ್ನು ಕೊಡಿ. ಮುಖದ ಎಲ್ಲ ಭಾವನೆಗಳನ್ನು ವಿಶ್ರಾಂತಿಗೊಳಿಸಿ. ಸಂಪೂರ್ಣ ವಿಶ್ರಾಂತಿಯ ನಂತರ ನಿಧಾನವಾಗಿ ಕಣ್ಣನ್ನು ಬಿಡಿ. ನಾಲ್ಕನೆಯ ಹಂತದ ಕೊನೆಯ ಅಭ್ಯಾಸ. ಮುಂಭಾಗದಲ್ಲಿ ಹೇಗೆ ನಾವು ಸೆಮಿ ಸರ್ಕಲ್ ಮಾಡಿದ್ವಿ ಅದೇ ರೀತಿ ಹಿಂಭಾಗದಲ್ಲಿ ಮಾಡೋಣ. ಹಿಂಭಾಗದ ಬಲಭಾಗದಿಂದ ಶುರು ಮಾಡೋಣ. ಕತ್ತನ್ನು ಮೊದಲು ಬಲಭಾಗದಿಂದ ಸಂಪೂರ್ಣವಾಗಿ ಮೇಲ್ಗಡೆ ಎತ್ತುತ್ತಾ ಎಡಭಾಗದವರೆಗೂ, ಅದೇ ರೀತಿ ಎಡಭಾಗದಿಂದ ನಿಧಾನವಾಗಿ ಬಲಭಾಗದವರೆಗೂ ಹತ್ತು ಬಾರಿ ಮಾಡೋಣ. ಹೀಗೆ ಬಲಭಾಗದಿಂದ ನಿಧಾನವಾಗಿ ಎಡಭಾಗದವರೆಗೂ, ಹಾಗೆ ನಿಧಾನವಾಗಿ ಎಡಭಾಗದಿಂದ ಬಲಭಾಗದವರೆಗೂ. ಸೊ ಕಣ್ಣನ್ನು ಮುಚ್ಚುತ್ತಾ ಹೀಗೆ ಹತ್ತು ಬಾರಿ ಅಭ್ಯಾಸವನ್ನು ಮಾಡೋಣ. ಪೂರ್ಣ ಸುತ್ತಳತೆಯ ರೊಟೇಷನ್ ಮಾಡೋದು ಬೇಡ, ನಾವು ಕೇವಲ ಸೆಮಿ ಸರ್ಕಲ್ ಹಿಂಭಾಗದಲ್ಲಿ ಮಾತ್ರ. ಸಂಪೂರ್ಣ ಎಡಭಾಗಕ್ಕೆ ಬಂದ ಮೇಲೆ ಹತ್ತು ರೌಂಡ್ ಮುಗಿದ ನಂತರ ನಿಧಾನವಾಗಿ ಕತ್ತನ್ನು ಮಧ್ಯಭಾಗಕ್ಕೆ ತನ್ ತಗೊಂಬಂದು ಕಣ್ಣನ್ನು ಮುಚ್ಚಿ ಉಸಿರಾಟವನ್ನು ವಿಶ್ರಾಂತಿಗೊಳಿಸಿ, ಕತ್ತಿನ ಭಾಗವನ್ನು ಸಂಪೂರ್ಣ ವಿಶ್ರಾಂತಿಗೊಳಿಸಿ. ಸಂಪೂರ್ಣ ವಿಶ್ರಾಂತಿಗೊಳಿಸಿದ ನಂತರ ನಿಧಾನವಾಗಿ ಕಣ್ಣನ್ನು ಬಿಟ್ಟು ರಿಲ್ಯಾಕ್ಸ್ ಮಾಡಿ. Thank you.